ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಕೂಡ thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಕೂಡಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಆದಾಗ ನಿಮಗೆ ನೋಟಿಫಿಕೇಶನ್ ಬಂದಿರತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ಗೃಹಲಕ್ಷ್ಮಿ ಯೋಜನೆ ಹಣದ ಬಗ್ಗೆ. ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ, ಎಷ್ಟನೇ ಕಂತಿನ ಬಿಡ್ತಾರಪ್ಪ, ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿದ್ರಿ ನಮಗಿನ್ನೂ ಹಣ ಬಂದಿಲ್ಲ ಅಂತ. ಬಟ್ ಇವಾಗ ರೀಸೆಂಟಾಗಿ ಅಪ್ಡೇಟ್ ಬಂದಿರೋ ಪ್ರಕಾರ ಇಪ್ಪತ್ನಾಲ್ಕನೇ ಕಂತಿನ ಹಣ ಎಲ್ಲರಿಗೂ ಕೂಡ ಕ್ಲಿಯರ್ ಮಾಡಿದ್ದೀವಿ ಅಂದ್ಬಿಟ್ಟು ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಅಪ್ಡೇಟ್ನ ಕೊಟ್ಟಿದ್ದಾರೆ. ಅಕಸ್ಮಾತ್ ನಿಮಗೆ ಇವಾಗ ರೀಸೆಂಟಾಗೂ ಕೂಡ ಸಾಕಷ್ಟು ಜನಕ್ಕೆ ಪೆಂಡಿಂಗ್ ಇರೋ ಹಣ ಎಲ್ಲ ಎಲ್ಲದೂ ಕೂಡ ಕಂಪ್ಲೀಟ್ ಮಾಡಿದ್ದಾರೆ, ಜಮೆ ಮಾಡಿ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಜಮೆ ಆಗಿದೆಯಾ ಇಲ್ಲ ಅಂದ್ಬಿಟ್ಟು. ನೆಕ್ಸ್ಟ್ ಅಪ್ಡೇಟ್ ಬಂದಿರೋ ಅದೇನಪ್ಪ ಅಂತಂದರೆ, ಇವಾಗ ಟೋಟಲ್ ಆಗಿ ಐದು ತಿಂಗಳದ್ದು ಹಣ ಪೆಂಡಿಂಗ್ ಇರುವಂಥದ್ದು. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಹಾಗೆ ನಮ್ಮ ಫೆಬ್ರವರಿ ಹಾಗೆ ಮಾರ್ಚ್ ತಿಂಗಳದೇನು ಹಣ ಹಾಕೋದು ಮಿಸ್ ಆಗಿತ್ತು. ಟೋಟಲ್ ಆಗಿ ಐದು ಕಂತಿನ ಹಣ ಅಂದರೆ ಟೋಟಲ್ ಹತ್ತು ಸಾವಿರ ಹಣ ಜಮೆ ಮಾಡಬೇಕಾಗಿದೆ. ಬಟ್ ಇವಾಗ ರೀಸೆಂಟಾಗಿ ಅಪ್ಡೇಟ್ ಬಂದಿರೋ ಪ್ರಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊನ್ನೆ ಬೆಳಗಾವಿನಲ್ಲಿ ಮೀಡಿಯಾ ಮುಂದೆ ಈಗ ಆಲ್ರೆಡಿ ಎರಡು ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಅತಿ ಶೀಘ್ರದಲ್ಲೇ ಮಹಿಳೆಯರ ಖಾತೆಗೆ ಎರಡು ಕಂತಿನ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಫೆಬ್ರವರಿ ಮಾರ್ಚ್ ತಿಂಗಳದ ಪೆಂಡಿಂಗ್ ಏನಿತ್ತು ಅಂದರೆ ಮಿಸ್ ಆಗೋದು ಏನು ಹಾಕಿದ್ರು, ಮಿಸ್ ಮಾಡಿದ್ರು ಅದನ್ನು ಹಾಕ್ತಿದಾರಾ ಅಥವಾ ಇವಾಗ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಕಂತಿನ ಹಣ ಹಾಕ್ತಿದೀವ ಅಂತ ಯಾವುದೇ ರೀತಿ ಮೆನ್ಷನ್ ಮಾಡಿಲ್ಲ. ಒಟ್ಟು ಎರಡು ತಿಂಗಳು ಹಣ ನಾವು ಜಮೆ ಮಾಡ್ತೀವಿ ನಾಲ್ಕು ಸಾವಿರ ಅಂತ ಹೇಳಿದ್ದಾರೆ. ಅತಿ ಶೀಘ್ರದಲ್ಲೇ ಅಂತ ಹೇಳಿದ್ದಾರೆ. ಮೇ ಬಿ ಇವಾಗ ಜನವರಿ ಎಂಡ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಜಮೆ ಆಗುವ ಸಾಧ್ಯತೆ ಇದೆ. ಜಮೆ ಆಗಿದ ತಕ್ಷಣ ಎಲ್ರಿಗೂ ಕೂಡ ಹಣ ಬರಲ್ಲ, ನಿಮಗೂ ಕೂಡ ಗೊತ್ತು. ಮೂರು ಹಂತಗಳಲ್ಲಿ ಹಣನ ರಿಲೀಸ್ ಮಾಡ್ತಾರೆ. ಮೊದಲನೇ ಹಂತ ರಿಲೀಸ್ ಮಾಡಿ ಒಂದು ವಾರ ಟೆನ್ ಡೇಸ್ ಬಿಟ್ಟು ಎರಡನೇ ಹಂತದ ಹಣ ರಿಲೀಸ್ ಮಾಡ್ತಾರೆ. ಆಮೇಲೆ ಮತ್ತೆ ಒಂದು ವಾರ ಟೆನ್ ಡೇಸ್ ಬಿಟ್ಟು ಮೂರನೇ ಕಂತಿನ ಹಣ ರಿಲೀಸ್ ಮಾಡ್ತಾರೆ. ಸೊ ಇನ್ನೂ ಕೂಡ ಇನ್ನೂ ಶ ಜಮೆ ಶುರುವಾಗಿಲ್ಲ. ನಾನು ಆಗಲೇ ಹೇಳ್ದಂಗೆ ಲಾಸ್ಟ್ ವೀಕ್ ಅಥವಾ ಫೆಬ್ರವರಿ ಫಸ್ಟ್ ವೀಕಲ್ಲಿ ಬರುವಂತಹ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದು ಡೈರೆಕ್ಟಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಜಮೆ ಆಗ್ತಾಯಿತ್ತು ಮುಂಚೆ ಎಲ್ಲ. ಬಟ್ ಇವಾಗ ಒಂದು ಏಳೆಂಟು ತಿಂಗಳಿಂದ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ಹೋಗಿ ಹಣ ಜಮೆ ಆಗೋದ್ರಿಂದ ಪ್ರೊಸೀಜರ್ ಲಾಂಗ್ ಇರೋದ್ರಿಂದ ಹಣ ಜಮೆ ಆಗೋದು ಕೂಡ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಒಟ್ಟಿನಲ್ಲಿ ಎರಡು ತಿಂಗಳ ಹಣ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾರಾ ಫೆಬ್ರವರಿ ಮಾರ್ಚ್ ತಿಂಗಳದ ಇದು ಅಥವಾ ಇಪ್ಪತ್ತೈದು ಇಪ್ಪತ್ತಾರನೇ ತಿಂಗಳದ ಅಂತ ನೋಡೋಣ. ಅಪ್ಡೇಟ್ ಬಂದರೆ ಖಂಡಿತ ನಾನು ನಿಮಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಎಲ್ಲರಿಗೂ ಬ ಕೂಡ ಬಂದಿದೆಯಾ ಏನು ಅಂತ ಆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಅದೊಂದರೆ ಆದರೆ ಓಕೆ, ಅಕಸ್ಮಾತ್ ಏನಾದ್ರು ಈಗ ಮೂರ್ನಾಲ್ಕು ತಿಂಗಳದ ಪೆಂಡಿಂಗ್ ಇದೆ, ನಮ್ಗೆ ಇಪ್ಪತ್ತನೇ ಕಂತಿಂದನೂ ಬಂದಿಲ್ಲ ಆ ಥರವರು ದ ಆ ಥರ ಇದ್ದರೆ ದಯವಿಟ್ಟು ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಏನು ಕರ್ನಾಟಕ ಒನ್ ಗ್ರಾಮ ಒನ್ ಸೆಂಟರ್ಸ್ ಇರುತ್ತೆ, ಅಲ್ಲಿ ಹೋಗಿ ಆ, ನಿಮ್ಮ ಗೃಹಲಕ್ಷ್ಮಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡಿ. ಯಾಕಂದರೆ ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಆಗಿದ್ರು ಕೂಡ ನಿಮಗೆ ಹಣ ಬರೋದಿಲ್ಲ. ನಿಮ್ಮದು ರೇಷನ್ ಕಾರ್ಡ್ ಆ್ಯಕ್ಟಿವ್ ಇದೆ ಅಂತಂದರೆ ನಿಮ್ಮದು ಗೃಹಲಕ್ಷ್ಮಿ ಸ್ಟೇಟಸ್ನ ಚೆಕ್ ಮಾಡಿ. ಏನಕ್ಕೆ ಲಿಂಗ ಹಣ ಬರ್ತಾ ಇಲ್ಲ, ಏನು ಸೀಡಿಂಗ್ ಆಗಿಲ್ವಾ ಅಥವಾ ಇ ಕೆ ವೈ ಸಿ ಆಗಿಲ್ವಾ, ಏನು ಅಂತ ರೀಸನ್ ಗೊತ್ತಾಗತ್ತೆ. ಸೊ ಚೆಕ್ ಮಾಡ್ಸೋದನ್ನ ಮರಿಬೇಡಿ. I hope ನಿಮಗೆ ಈ ವಿಡಿಯೋದಿಂದ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ಇದೇ ಥರ ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.